ಕೊಪ್ಪಳದ ಕಾರಟಗಿ ತಾಲೂಕಿನ ಸಿದ್ದಾಪುರದ ಮೊರಾರ್ಜಿ ವಸತಿ ಶಾಲೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಕ್ಕಳ ಪುಸ್ತಕಗಳನ್ನು ಗುಜರಿಗೆ ಮಾರಾಟ ಮಾಡಿರುವ ಆರೋಪ ಕೇಳಿಬಂದಿದೆ. ವಿವಿಧ ಭಾಷೆಯ ಪುಸ್ತಕಗಳನ್ನು ಗುಜರಿಗೆ ಹಾಕಿದ್ದು ಯಾರು ಅಂತ ಚರ್ಚೆ ಶುರುವಾಗಿದೆ. ಮಕ್ಕಳ ಶೈಕ್ಷಣಿಕ ಮಟ್ಟ ಕುಸಿದಿದೆ ಎಂಬ ಆತಂಕದ ನಡುವೆ ಪರೀಕ್ಷೆ ಬರೆಯೋದಕ್ಕೂ ಮೊದಲೇ ನೂರಾರು ಪುಸ್ತಕ ಗುಜರಿ ಸೇರಿದ್ದು ಹೇಗೆ ಅಂತ ಸ್ಥಳೀಯರು ಪ್ರಶ್ನಿಸ್ತಾ ಇದ್ದಾರೆ. ಚಿಕ್ಕಮಗಳೂರಿನಲ್ಲಿ ಹತ್ತು ಕೆಜಿ ಗಾಂಜಾ ಸಮೇತ ದಂಪತಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಗಾಂಜಾವನ್ನ ಶಿವಮೊಗ್ಗದಿಂದ ತರುವಾಗ ರೆಡ್ ಹ್ಯಾಂಡ್ ಆಗಿ ವಾಸಿಂ ಹಾಗೂ ನಾಜಿಮಾ ಬಾನು ಸಿಕ್ಕಿಬಿದ್ದಿದ್ದಾರೆ. ಫ್ಯಾಮಿಲಿ ಇದ್ರೆ ಪೊಲೀಸರು ಹಿಡಿಯಲ್ಲ ಎಂದು ಪ್ಲಾನ್ ಮಾಡಿದ್ದಾರೆ. ಮಾರ್ಕೆಟ್ ರಸ್ತೆಯಲ್ಲಿ ಬುರ್ಕಾದೊಳಗೆ ಇಟ್ಕೊಂಡು ನಜೀಮಾ ಬಾನು ವ್ಯಾಪಾರ ಮಾಡ್ತಾ ಇದ್ಲು. ಈ ಹಿಂದೆ ಖತರ್ನಾಕ್ ದಂಪತಿ ಹಿಂದೆ ಇಪ್ಪತ್ತು ಕೆಜಿ ಗಾಂಜಾ ತಂದಿದ್ರು. ಸೆನ್ ಪೊಲೀಸ್ ಇನ್ಸ್ಪೆಕ್ಟರ್ ಗವಿರಾಜ್ ತಂಡದಿಂದ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆಗೆ ವಿದ್ಯುಕ್ತ ತೆರೆ ಬಿದ್ದಿದೆ. ನಿನ್ನೆ ಜಾತ್ರೆಯ ಕೊನೆಯ ದಿನದ ಹಿನ್ನೆಲೆ ಅಪಾರ ಸಂಖ್ಯೆಯಲ್ಲಿ ಭಕ್ತ ಸಾಗರ ಹರಿದು ಬಂತು. ಮಹಾದಾಸೋಹದಲ್ಲಿ ನಾಲ್ಕು ಲಕ್ಷಕ್ಕೂ ಅಧಿಕ ಭಕ್ತರು ಪ್ರಸಾದ ಸ್ವೀಕರಿಸಿದ್ದಾರೆ. ಈ ಬಾರಿ ಭಕ್ತರಿಗಾಗಿ ವಿಶೇಷ ಗೋಧಿ ಹುಗ್ಗಿ ಸಿದ್ಧಪಡಿಸಲಾಗಿತ್ತು. ಜಾತ್ರೆ ಆರಂಭವಾದಾಗಿನಿಂದ ಹದಿನೆಂಟು ದಿನಗಳಲ್ಲಿ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಭಕ್ತರು ಪ್ರಸಾದ ಸ್ವೀಕರಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.